ಇನ್ನು ಸರ್, ಈ ಗೊಂಬೆ ಆಟ ಅಂತ ಬಂದಾಗ ನಾನು ತಿಳ್ಕೊಂಡಾಗೆ ಅಥವಾ ಅಲ್ಲಿ ಇಲ್ಲಿ ಕೇಳಿದ ಹಾಗೆ ಇದು ಅಂದಿನ ಕಾಲದಿಂದ, ಅಂದರೆ ರಾಮಾಯಣದ ಸಮಯದಲ್ಲಿ, ಮಹಾಭಾರತದ ಸಮಯದಲ್ಲೂ ಕೂಡ ಇಂಥ ಆಟಗಳನ್ನು ಆಡಿಸ್ತಾ ಇದ್ರಂತೆ, ನೋಡ್ತಾ ಇದ್ರಂತೆ ಅವರೆಲ್ಲರೂ ಅಂತ. ಸೊ ಇದರ ಒಂದು ಪೌರಾಣಿಕ ಹಿನ್ನೆಲೆ ಏನು ಸರ್?
ನಮಗೆ ಎರಡು ಹಿನ್ನೆಲೆ ಇದೆ. ಒಂದು ಪೌರಾಣಿಕ ಹಿನ್ನೆಲೆ, ಇನ್ನೊಂದು ಇತಿಹಾಸದ ಹಿನ್ನೆಲೆ. ಎರಡು ಹಿನ್ನೆಲೆ ಕೂಡ ನಮ್ಮಲ್ಲಿ ಇದೆ. ಇತಿಹಾಸದ ಹಿನ್ನೆಲೆ ಏನು ಅಂತಂದರೆ, ನಮ್ಮಲ್ಲಿ ಫಸ್ಟ್ ಇತಿಹಾಸದ ಹಿನ್ನೆಲೆ, ಏಕೆಂದರೆ ಒಂದು ಪ್ರಸ್ತುತವಾಗಿರ್ತಕ್ಕಂಥದ್ದು ಹೇಳಬೇಕು ಫಸ್ಟ್. ಹರಪ್ಪ ಮೊಹಂಜೊದಾರೋನೇ ನಮಗೆ ಅತ್ಯಂತ ನಮ್ಮ ದೇಶ, ನಮ್ಮ ಪ್ರಪಂಚದ ಅತ್ಯಂತ ಹಳೆಯ ನಾಗರಿಕತೆ.
ಓಕೆ.
ಹರಪ್ಪ ಮೊಹಂಜೊದಾರೋ ನಮಗೆ ಸಿಕ್ಕಿರೋ ಪ್ರಕಾರ ಒಂದು 5000 ವರ್ಷದ ಹಿಂದೆ ಅಂತ ನಮಗೆ ಸಿಕ್ಕಿದೆ. ಅಲ್ಲೂ ಸಹಿತ ಒಂದು ಬುಲ್ ಸಿಕ್ಕಿದೆ, ಅದು ಸೂತ್ರದ ಗೊಂಬೆ. ಆ ಬುಲ್ಗೆ ತಲೆ ಬೇರೆ, ಬಾಡಿ ಬೇರೆ. ಆ ತಲೆಯಿಂದ ಬಾಡಿಯನ್ನು ಜಾಯಿಂಟ್ ಮಾಡಿ ದಾರದಲ್ಲಿ ಎಳೆದ್ರೆ ಅದು ಆಟ ಆಡುತ್ತೆ.
ಓ ಓಕೆ.
ಸೊ ಇದು ನಮಗೆ ಭಾರತದ ಕಲೆ ಅನ್ನೋದಕ್ಕೆ ಇರ್ತಕ್ಕಂಥ ಮೊದಲನೇ ಸಾಕ್ಷಿ.
ಅಂದರೆ ನೀವು ಹೇಳ್ತಾ ಇರೋದು ಈ ಕಲೆ ನಮ್ಮ ಭಾರತದಿಂದ ಬೆಳೆದಿದ್ದು ಅಂತ, ಬೇರೆ ಬೇರೆ ಕಡೆ ಓಕೆ.
ಭಾರತದ್ದೇ ಕಲೆ, ಬೇರೆ ಪ್ರಪಂಚಕ್ಕೆ ಬೆಳೆದಿದ್ದು ಹೋಗಿದೆ. ಆಯಿತಾ? ಇದು ಭಾರತದ ಕಲೆ ಅನ್ನೋದಕ್ಕೆ ಒಂದು ಸಾಕ್ಷಿ ನಮಗೆ ಸಿಕ್ಕಿರ್ತಕ್ಕಂಥ ಪ್ರಸ್ತುತವಾದ್ದು.
ಓಕೆ.
ಅದಾದ ಮೇಲೆ ಮುಂದಕ್ಕೆ ಭರತಮುನಿ ನಾಟ್ಯಶಾಸ್ತ್ರದಲ್ಲೂ ಕೂಡ ಸೂತ್ರಧಾರನ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಸೂತ್ರಧಾರ ಅಂದರೆ ಈಗ ನೋಡಿದ್ರಿಲ್ಲ ನೀವು, ಗೊಂಬೆ ಹಿಡ್ಕೊಂಡಿರ್ತಾರಲ್ಲ, ಆತನೇ ಸೂತ್ರಧಾರ.
ಹಾಂ, ಸೂತ್ರಧಾರ.
ಸೂತ್ರಧಾರ ಅಂದರೆ ಸೂತ್ರವನ್ನು ಹಿಡಿದು ಆಡಿಸ್ತಕ್ಕಂಥವನೇ ಸೂತ್ರಧಾರ.
ಹಾಂ, ಸೂತ್ರಧಾರ ಅಂತ.
ಹಾಗೆ ಎರಡು. ಇನ್ನು ಅಲ್ಲಿಂದ ಮುಂದಕ್ಕೆ ಬಂದ ಮೇಲೆ 12ನೇ ಶತಮಾನದಲ್ಲಿ ಶಿಲಾಪತ್ತಿಕಾರಂ ಅಂತ ಹೇಳಿಬಿಟ್ಟು ಒಂದು ತಮಿಳುನಾಡಿನಲ್ಲಿ ಒಂದು ಗ್ರಂಥ ಇದೆ, ಅಲ್ಲಿ ಪೊಪೆಟ್ರಿ ಬಗ್ಗೆ ಬರೆದಿದ್ದಾರೆ. ಅದಾದ ಮೇಲೆ ಮುಂದಕ್ಕೆ ನಮ್ಮ ಭಾರತದಲ್ಲಿ ಈ ಒಂದು ಗೊಂಬೆ ಆಟ ಸಂಪೂರ್ಣವಾಗಿ ಒಂದು ಹಾಸುಹೊಕ್ಕಾಗಿತ್ತು. ಪ್ರತಿ ಊರುಗಳಲ್ಲಿ ಗೊಂಬೆಗಳಿರೋದು ನಮಗೆ ಗೊತ್ತಿದ್ದ ಹಾಗೆ ಇವತ್ತಿಗೂ ಎಷ್ಟೋ ಊರುಗಳಲ್ಲಿ ಹಾಗೆ ಇದೆ ಗೊಂಬೆಗಳು. ಆ ಊರಿನಲ್ಲಿ ಗೊಂಬೆಗಳನ್ನು ಇಟ್ಕೊಂಡು ಗೊಂಬೆಗಳನ್ನು ಹಾಕ್ಸೋದು. ಇದಕ್ಕೆ ಎರಡು ಪಾರ್ಟ್, ಒಂದು ಭಾಗವತಿಕೆ, ಇನ್ನೊಂದು ನಟುವಾಂಗ, ಅಂದರೆ ಆಡಿಸ್ತಕ್ಕಂಥವ್ರು ಮತ್ತು ಭಾಗವತಿಕೆ ಅಂಥೇಳಿ ಎರಡು ಪಾರ್ಟಲ್ಲಿ ಮಾಡಿಕೊಂಡು ಇದನ್ನು ಒಂದು ನಮ್ಮ ಸಮಾಜದ ಓರೆ ಕೋರೆಗಳನ್ನು ತಿದ್ದೋದಕ್ಕೋಸ್ಕರ ಈ TV ಮಾಧ್ಯಮ, ಮೊಬೈಲ್ ಮಾಧ್ಯಮ ಇಲ್ಲದೇ ಇದ್ದಂಥ ಕಾಲದಲ್ಲಿ ಸಂಜೆ ಹೊತ್ತು ಬೆಳಕಿನಲ್ಲಿ ಗೊಂಬೆಗಳ ಮುಖಾಂತರ, ಈ ಗೊಂಬೆಗಳು ಅಂದರೆ ಎಲ್ಲ ವಯಸ್ಸಿನವ್ರಿಗೂ ಹತ್ತಿರ ಆಗುತ್ತೆ.
ಹೌದು.
ಚಿಕ್ಕ ವಯಸ್ಸು 6 ವರ್ಷದವ್ರಿಗೂ ಹತ್ತಿರ ಆಗುತ್ತೆ, 60 ವರ್ಷದವರೆಗೂ ಹತ್ತಿರ ಆಗುತ್ತೆ, 100 ವರ್ಷದವರೆಗೂ ಗೊಂಬೆಗಳ ಹತ್ತಿರ ಆಗುತ್ತೆ. ಹಾಗಾಗಿ ಇದು ಮೌನದಲ್ಲಿ ಹೇಳ್ತಕ್ಕಂಥ ಕಥೆಗಳು.
ನಾವು ಎಷ್ಟೇ ಮಾತಾಡಿದ್ರೂ ಮೌನದಲ್ಲಿರ್ತಕ್ಕಂಥ ಸುಖ ಮಾತಿನಲ್ಲಿ ಸಿಗೋದಿಲ್ವಂತೆ. ಹಾಗೆ ಗೊಂಬೆಗಳು ಮೌನವಾಗಿದ್ದೇ ಕಥೆಗಳನ್ನು ಹೇಳುತ್ತೆ. ಆ ಒಂದು ಸಮಾಜದ ಕಥೆಗಳನ್ನು ಹೇಳುತ್ತೆ. ರಾಮ ಹೆಂಗೆ, ಕೃಷ್ಣ ಅಂದರೆ ಯಾರು, ರಾವಣ ಏನಾದ್ರು ತೊಂದರೆ ಮಾಡಿದ್ರೆ ರಾವಣನ ಹನನ ಮಾಡಬೇಕು, ನರಕಾಸುರ ಎಲ್ರಿಗೂ ತೊಂದರೆ ಕೊಡ್ತಾನೆ, ಅವನನ್ನು ಹನನ ಮಾಡಬೇಕು. ಈ ಕಥೆಗಳನ್ನು, ಈ ದುಷ್ಟತನಗಳನ್ನು ಹೇಗೆ ನಾವು ಬಿಡಬೇಕು ಅಂತ ಹೇಳಿ ಗೊಂಬೆಗಳ ಮುಖಾಂತರ ಹೇಳ್ತಕ್ಕಂಥದ್ದು. ಇದು ಇತಿಹಾಸದಿಂದ ಬಂದಿರತಕ್ಕಂಥದ್ದು. ಇನ್ನು ಪೌರಾಣಿಕ ಹಿನ್ನೆಲೆ ತಗೊಂಡಾಗ ನಮ್ಮಲ್ಲಿ ಒಂದು ಕತೆ ಇದೆ. ಹಿಂದೆ ಶಿವ ಪಾರ್ವತಿಯವರಿಬ್ಬರು ಹೇಗೆ ನಮ್ಮಲ್ಲಿ ಗಣಪತಿ ಕತೆ ಇದೆ, ಅದೇ ರೀತಿ ಶಿವೆ ಆ ಪಾರ್ವತಿ ತನಗೆ ಬೇಜಾರಾಯಿತು ಅಂತ ಹೇಳಿಬಿಟ್ಟು ಒಂದು ಗೊಂಬೆಯನ್ನು ಮಾಡಿಕೊಂಡು ಅದಕ್ಕೆ ಜೀವವನ್ನು ಕೊಟ್ಟುಕೊಂಡು ಆಟ ಆಡಿಸ್ತಾ ಇರ್ತಾಳಂತೆ. ಆ ಸಮಯದಲ್ಲಿ ಆ ಗೊಂಬೆ ಸ್ವಲ್ಪ ಚೇಷ್ಟೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅವಳೇ ತಿರ್ಗಾ ಶಾಪ ಕೊಟ್ಬಿಡ್ತಾಳಂತೆ. ಏ ನೀನೇನು ಮಾಡಬೇಡ, ಸುಮ್ಮನೆ ಸೈಲೆಂಟ್ ಆಗಿಬಿಡು, ಅಂದರೆ ನೀನು ಏನು ಕೆಲಸ, ನಿನ್ನ ಜೀವ ಹೊಟ್ಟೋಗ್ಬಿಡ್ಲಿ. ಅವಳು ತಿರ್ಗಾ ಬೇಜಾರಾಗ್ಬಿಡುತ್ತೆ. ಅದು ಒಂದು ಸತಿ ಶಾಪ ಕೊಟ್ಟ ಮೇಲೆ ತಿರ್ಗಾ ವಾಪಸ್ ತೊಗೊಳಕ್ಕಾಗಲ್ವಲ್ಲ, ಅದು ಒಂದು ಏನೋ ಒಂದು ರೀತಿ ನೀತಿಗಳು. ತಿರ್ಗಾ ಗಂಡನ ಹತ್ರ ಹೋಗಿ ಕೇಳ್ತಾಳಂತೆ, ಇದು ಏನು ಮಾಡೋದು, ಈ ಥರ ಮಾಡಿಬಿಟ್ಟೆ ನಾನು, ನಂಗೆ ಬೇಜಾರಾಗ್ತಾ ಇದೆ ಅಂತ. ಆವಾಗ ಶಿವ ಅವನು ಅದಕ್ಕೆ ದಾರ ಹಾಕಿ ಕೊಡ್ತಾನಂತೆ ಗೊಂಬೆಗೆ, ಆ ಕೈಗೆ ಮತ್ತು ದೇಹಕ್ಕೆ ದಾರ ಹಾಕಿ ಕೊಟ್ಟು, ನೋಡು ನೀನು ಇದನ್ನು ನೀನು ಹೇಗೆ ಆಡಿಸ್ತೀಯೋ ಆ ರೀತಿ ಆಡುತ್ತೆ. ಸೊ ಇದು ಸೂತ್ರವನ್ನು ಹಿಡಿದು ಆಡಿಸು ನೀನು, ಆಡತ್ತೆ. ಹಾಗೆ ಹೇಗೆ ಭಗವಂತ ನಮ್ಮನ್ನು, ನಾವು ಸೂತ್ರಧಾರಿಗಳು, ಅವನು ಪಾತ್ರ, ನಾವು ಪಾತ್ರಧಾರಿಗಳು, ಅವನು ಸೂತ್ರಧಾರಿ.
ಸೂತ್ರಧಾರ. ಹೌದು.
ಹಾಗಾಗಿ ನಮ್ಮನ್ನು ಹೇಗೆ ಆಡಿಸ್ತಾ ಇದ್ದಾನೆ ಹಾಗೆ ಈ ಗೊಂಬೆಗಳನ್ನು ಆಡಿಸ್ಬೇಕು ಅಂಥೇಳಿ ಶಿವಪಾರ್ವತಿಯರು ಹೇಳಿಕೊಟ್ಟಿದ್ದಾರೆ. ಆಮೇಲೆ ನಮ್ಮಲ್ಲಿ ಗೊಂಬೆಗಳಲ್ಲಿ ತುಂಬ ಅರ್ಥಬದ್ಧವಾದ ಗೊಂಬೆಗಳಲ್ಲಿ ಇದೆ. ಒಂದು ಸೀರೆ ಹೇಗಿದೆ, ಇದು ನಾಗರ ಜಡೆ, ಜಡೆಗೆ 27 ನಕ್ಷತ್ರಗಳ ಸ್ವರೂಪ, ಇದು 3 ಲೋಕಗಳು, ಗೊತ್ತಾಯ್ತಾ?
ಓಕೆ, ಕುಚ್ಚುಗಳಿದೆ.
ಅದಕ್ಕೆ 3 ಕುಚ್ಚುಗಳು ಬರೋದು, 3 ಲೋಕಗಳು.
ಹಾಂ,
ಈ ದಾರಗಳು ಅಷ್ಟೇ, ಸತ್ವ ರಜ ತಮ 3 ಗುಣಗಳು. ಆ 3 ಗುಣಗಳಿಂದ ನಮ್ಮ ದೇಹ, ನಮ್ಮ ತಲೆಯಲ್ಲಿರ್ತಕ್ಕಂಥ 3 ಗುಣಗಳು ಗೊಂಬೆಗಳಿಗೆ ಅಟ್ಯಾಚ್ ಆಗಿರುತ್ತೆ.
ಪಾಸ್ ಆಗುತ್ತೆ.
ಆ ಸೂತ್ರದಲ್ಲಿ ನಮ್ಮಲ್ಲಿ ಸತ್ವ ಇದ್ದಾಗ ಸತ್ವ ಬರಬೇಕು, ರಜ ಇದ್ದಾಗ ರಜ ಬರಬೇಕು, ತಮಸ್ಸಿದ್ದಾಗ ತಮಸ್ ಬರಬೇಕು. ರಾಕ್ಷಸನ ಆಡಿಸುವಾಗ ನಾವು ಪಾತ್ರಧಾರಿಗಳಾಗಬೇಕು, ಸತ್ಯಭಾಮೆ ಆಡಿಸುವಾಗ ಭಾಮೆ ಆಗಬೇಕು, ಕೃಷ್ಣನ ಆಡಿಸುವಾಗ ನಾವು ಕೃಷ್ಣನ ಸ್ವರೂಪದಲ್ಲಿ ಆಗಬೇಕು.
ಓಕೆ.
ಹಾಗಾಗಿ ಈ ಗೊಂಬೆ ಆಟ ಸುಮ್ಮನೆ ಏನೋ ಅಂತ ಒಂದು ಯಾವುದೋ ಒಂದು ಆಟಕ್ಕೋಸ್ಕರ ಮಾಡುವುದಲ್ಲ.
ಸುಮ್ಮನೆ ಕೈನಲ್ಲಿ ಹೀಗೆ ಮಾಡೋದಲ್ಲ. ಹಾಂ.
ಅದಕ್ಕೆ ಅರ್ಥಬದ್ಧವಾದಂಥ ನಮ್ಮ ಸಮಾಜದ ಓರೆಕೋರೆಗಳು, ಮನುಷ್ಯನ ಏಳಿಗೆಗಳು, ಇದಕ್ಕೋಸ್ಕರ ಈ ಗೊಂಬೆಗಳನ್ನು ಮಾಡಿರ್ತಕ್ಕಂಥ.
ಒಟ್ಟಾರೆ ಒಬ್ಬ ಸೂತ್ರಧಾರ ಏನು ಅಲ್ಲಿ ಹಿಂದೆ ನಿಂತಿರ್ತಾನೆ ಪರದೆಯ ಹಿಂದೆ, ಅವನು ಕೂಡ ಆ ಗೊಂಬೆ ಯಾವ ಗೊಂಬೆಯ ಪಾತ್ರವನ್ನು ಅವನು ವಹಿಸ್ಕೊಂಡಿರ್ತಾನೆ ಅದೇ ರೀತಿ ಅವನು ಕೂಡ ಆ ಪಾತ್ರಕ್ಕೆ ಹೆಜ್ಜೆಯನ್ನು ಕೊಟ್ಟಿರ್ತಾನೆ.
ಹಾಗೆ ಅದಾದರೆ ಮಾತ್ರ ಗೊಂಬೆಯಲ್ಲಿ ಲಾಲಿತ್ಯ ಬರೋದು.
ಓಕೆ,
ಇಲ್ಲದ್ರೆ ಗೊಂಬೆ ಕುಣಿತಾ ಇರತ್ತಷ್ಟೇ ಹೊರತು ಗೊಂಬೆ ಆಟ ಆಗಲ್ಲ.
ಹಾಂ, ಸೂಪರ್, ವೆಲ್ ಸೈಡ್. ಸೊ ಮೊದಲಿಗೆ ಈ ಗೊಂಬೆ ಆಟ ಅನ್ನುವಂಥದ್ದು ನಮ್ಮ ಕಲೆ, ನಮ್ಮ ಭಾರತದ ಕಲೆ ಅನ್ನುವಂಥದ್ದು ನಮ್ಮ ಹೆಮ್ಮೆ. ಇದರ ಜೊತೆ ಜೊತೆಯಲ್ಲಿ ಸರ್ ಹೇಳ್ದ ಹಾಗೆ ಶಿವ ಪಾರ್ವತಿ ಯಾವ ರೀತಿ ಒಂದು ಗೊಂಬೆಯನ್ನು ಮಾಡಿ ಅದಕ್ಕೆ ಮತ್ತೆ ಅದಕ್ಕೆ ಶಾಪವನ್ನು ಕೊಟ್ಟು ಮತ್ತೆ ಆ ಶಾಪವನ್ನು ವಿಮೋಚನೆ ಮಾಡಿ ಇಂಥ ಒಂದು ವಿಶೇಷವಾದ ಆಟವನ್ನು ಅಂದಿನ ಕಾಲದಲ್ಲಿ ನಮಗೆ ಯಾವುದೇ ಥರ ಮೀಡಿಯಾ, TV ಏನೂ ಇಲ್ಲದ ಸಮಯದಲ್ಲಿ ನಿಜವಾಗ್ಲೂ ಜನರಿಗೆ ಸಿಗ್ತಾ ಇದ್ದಂಥ ರಿಯಲ್ ಎಂಟರ್ಟೈನ್ಮೆಂಟ್ ಅಂತಂದರೆ ಅದು ಇಂಥ ಗೊಂಬೆ ಆಟಗಳು. ಇವತ್ತು ಜಾನಪದ ಕಲೆಯಾಗಿ ಬಹಳಷ್ಟು ಏನು ಹಳ್ಳಿಗಾಡಿನ ಪ್ರದೇಶದಲ್ಲಿ ಇಂಥ ಕಲಾವಿದರುಗಳು ಅವರ ಒಂದು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅದು ಇನ್ನಷ್ಟು ಹೆಚ್ಚೆಚ್ಚು ನಮ್ಮ ಸಿಟಿ ನಾಡಿನಲ್ಲಿ ಕೂಡ ಬರಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಇನ್ನು ನಮ್ಮ ಹೆಮ್ಮೆಯ ಭಾರತದ ಕಲೆ ಅಂತ ಹೇಳಿದ್ರೆ, ಇನ್ನು ವರ್ಲ್ಡ್ ವೈಡ್ ಈ ಪೊಪೆಟ್ ಶೋ ಯಾವ ಥರ ಪ್ರಸಿದ್ಧಿ ಹೊಂದಿದೆ ಮತ್ತು ಯಾವ ರೀತಿ ಇದು ಇನ್ನೂ ಅಲ್ಲೂ ಕೂಡ ಪ್ರಸ್ತುತವಾಗಿ ನಡೀತಾ ಇದೆ ಸರ್?
ನಮ್ಮ ಭಾರತದಲ್ಲಿ ಸ್ವತಂತ್ರ ನಂತರದಲ್ಲಿ ನಮಗೆ ಊಟ ಮಾಡೋಕ್ಕೆ ಕಷ್ಟ ಆಗೋಯ್ತು. ಹಾಗಾಗಿ ಈ ಕಲೆಗಳು ಉಳ್ಕೊಳ್ಳೋದಕ್ಕೂ ಕಷ್ಟ ಆಗೋಯ್ತು. ನಮಗೆ ಸ್ವಲ್ಪ ಸಣ್ಣ ಭಾರತದಿಂದ ಮುಂದಕ್ಕೆ ಹೊರಗಡೆ ಹೋಗೋಣ. ಈ ಭಾರತದ ಕಲೆ ಇದು ದೊಡ್ಡಾಟ, ಬಯಲಾಟ, ಯಕ್ಷಗಾನ, ಇದರಿಂದನೇ ಈ ಕಲೆ ಕೂಡ ಬಂದಿರತಕ್ಕಂಥದ್ದು. ದೊಡ್ಡಾಟ ಬಯಲಾಟ ಅಂದರೆ ರಾತ್ರಿಯೆಲ್ಲ ಆ ನಾಟಕಗಳನ್ನು ಮಾಡಿ, ಹೇಗೆ ಹಿಂದೆ ಒಂದು ಗುಂಪು ಜನ ಸೇರಿಕೊಂಡು ಏನೋ ವಿಶೇಷದ ದಿವಸಗಳಲ್ಲಿ ಸೇರಿದಾಗ ಆ ರಾಮಾಯಣದ ನಾಟಕ, ಮಹಾಭಾರತದ ನಾಟಕ ಇದು ಕಲೆಯಾಗಿ, ಜೊತೆಗೆ ಅದರ ಒಂದು ಕಲೆಯಲ್ಲಿರ್ತಕ್ಕಂಥ ಉತ್ತಮವಾದಂಥದ್ದನ್ನು ಸಮಾಜದಲ್ಲಿ ತಗೊಳ್ಳೋದಕ್ಕೋಸ್ಕರ ಇದನ್ನು ಪ್ರಾರಂಭ ಮಾಡಿ ದೈವ ಕಲೆಗಳನ್ನು ಶುರು ಮಾಡಿದಂಥದ್ದು. ಈ ದೈವ ಕಲೆಗಳಲ್ಲಿ ಈ ಗೊಂಬೆ ಆಟವು ಕೂಡ ಒಂದು ಕಲೆ. ಅದನ್ನು ಕಲೆಯಾಗಿ ತಗೊಳ್ತಾರೆ, ಎಂಟರ್ಟೈನ್ಮೆಂಟ್ ಆಗಿ ತಗೋತಾರೆ, ನಮ್ಮ ಆತ್ಮೋದ್ಧಾರಕ್ಕಾಗಿ, ಅಂದರೆ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಉತ್ತಮನಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಮನುಷ್ಯತ್ವದ ಉದ್ದೇಶವೇ ಉತ್ತಮನಾಗಂಥದ್ದು.
ಹೌದು.
ಅದು ಆ ಉದ್ದೇಶಕ್ಕೋಸ್ಕರ ಈ ಗೊಂಬೆ ಆಟಗಳನ್ನು ಶುರು ಮಾಡ್ತಾರೆ. ಹೀಗೆ ನಮ್ಮ ಭಾರತದಲ್ಲಿ ನಾನು ಹೇಳ್ದಂಗೆ 4 ವಿಧವಾದಂಥ ಗೊಂಬೆ ಆಟಗಳಿದೆ. ಒಂದು ಸೂತ್ರದ ಗೊಂಬೆ ಆಟ, ಸರಳ ಗೊಂಬೆ ಆಟ, ಗ್ಲೌ ಪಪೆಟ್ಸ್ ಅಂದರೆ ಹ್ಯಾಂಡಲ್ಲಿ ಗ್ಲೋ ಸಾಕ್ಸಲ್ಲಿ ಮಾಡಿ ಗ್ಲೌಸಲ್ಲಿ ಮಾಡಿ ಪಪೆಟ್ ಮಾಡಿ ಅದನ್ನು ಗೊಂಬೆ ಆಟ, ಮತ್ತು ಶ್ಯಾಡೋ ಪಪೆಟ್ಸ್ ತೊಗಲು ಗೊಂಬೆ ಆಟ. ಈ 4 ವಿಭಾಗದಲ್ಲಿ ನಮ್ಮದು ವಿಶೇಷವಾದ್ದು ಸೂತ್ರ ಮತ್ತು ಸಲಾಕೆ ಎರಡೂ ಇರ್ತಕ್ಕಂಥದ್ದು. ಇದು ಸೂತ್ರ ಸಲಾಕೆ ಗೊಂಬೆ ಆಟ, ನಾವು ಸೂತ್ರದ ಗೊಂಬೆ ಆಟ ಅಂತಲೇ ಕರಿತೀವಿ. ಇದು ಕರ್ನಾಟಕದ ಯೂನಿಕ್ ಸ್ಟೈಲ್ ಇದು. ಇದರೊಳಗೆ ಇದು ಕರ್ನಾಟಕದಲ್ಲಿ ಸರಿಸುಮಾರು ನಮಗೆ ಇತಿಹಾಸ ಗೊತ್ತಿದ್ದಂಗೆ ನೂರಾರು ತಂಡಗಳಿದ್ವು. ಈಗ ಕೇವಲ ಒಂದು 8-10 ತಂಡಗಳು ಮಾತ್ರ ಬಾಕಿ ಉಳ್ಕೊಂಡಿವೆ. ಅದರೊಳಗೆ ಇವಾಗ ನಾವು ಹೊಸದಾಗಿ ಶುರು ಮಾಡಿರೋದು ಮೈಸೂರಿನಲ್ಲಿ ಪ್ರಪ್ರಥಮವಾದಂಥ ತಂಡ ಮೈಸೂರಿಂದು ಇದು. ಹಾಗಾಗಿ ಇನ್ನು ವರ್ಲ್ಡ್ ವೈಡ್ ಮಾಡಿದಾಗ ಜಪಾನ್ನಲ್ಲಿ ಬುನ್ರಾಕು ಪಪೆಟ್ಸ್ ಅಂತ ಮಾಡ್ತಾರೆ.
ಓಕೆ.
ಅವರು ಈ ಥರ ಗೊಂಬೆ ಅಲ್ಲ, ಇಡೀ ಒಂದು ದೇಹದ ಗೊಂಬೆಗಳನ್ನು ಮಾಡಿ 3 ಜನ ಗೊಂಬೆ ಆಟ ಆಡಿಸ್ತಾರೆ.
ಓಕೆ.
ಹಿಂದೆ ಕಪ್ಪು ಬಟ್ಟೆಗಳು ಹಾಕೋತಾರೆ ಅವರೇನೆ, ಹಾಗೂ ಕಾಲಿಬ್ರು ಹಿಡ್ಕೋತಾರೆ, ಕೈ ಇಬ್ರು ಹಿಡ್ಕೋತಾರೆ, ತಲೆ ಒಬ್ರು ಹಿಡ್ಕೋತಾರೆ, ಅವರು ಗೊಂಬೆ ಆಟ ಆಡಿಸ್ತಾರೆ.
ಹ್ಞೂ
ಅದು ತುಂಬ ಫೇಮಸ್ ಪಪೆಟ್ರಿ, ಬುನ್ರಾಕು ಪಪೆಟ್ರಿ ಅಂತ ಕರೀತಾರೆ.
ಹ್ಞೂ
ಹಾಗೆ ವಿಯೆಟ್ನಾಮಲ್ಲಿ ವಾಟರ್ ಪಪೆಟ್ಸ್ ಇದೆ, ನೀರಿನಲ್ಲಿ ಗೊಂಬೆಗಳನ್ನು ಆಟ ಆಡಿಸ್ತಾರೆ, ಅದು ತುಂಬ ಬ್ಯೂಟಿಫುಲ್ ಆಗಿದೆ.
ಓಕೆ.
ಇನ್ನು ಥೈಲ್ಯಾಂಡಲ್ಲಿ ಪಪೆಟ್ರಿ ಇದೆ, ಅವರು ರಾಮಾಯಣದ ಕಥೆಗಳನ್ನು ಥೈಲ್ಯಾಂಡಲ್ಲಿ ಹೇಳ್ತಾರೆ. ತುಂಬ ಬ್ಯೂಟಿಫುಲ್ ಆಗಿ ಗರುಡನ್ ಕಥೆಗಳು, ಥೈಲ್ಯಾಂಡಲ್ಲಿ ಗರುಡ ಅವರಿಗೆ ದೇವರು, ಗರುಡನ್ ಕಥೆಗಳು, ರಾಮಾಯಣದ ಕಥೆಗಳನ್ನ ಥೈಲ್ಯಾಂಡಲ್ಲಿ ಹೇಳ್ತಾರೆ. ಇನ್ನು ಫ್ರೆಂಚಿಗೆ ಬಂದಾಗ ಫ್ರೆಂಚಲ್ಲಿ ಅವತ್ತಿನ ಕಾಲದಲ್ಲಿ ಈಗ ಒಂದು 200 ವರ್ಷದ ಪಪೆಟ್ ಥಿಯೇಟ್ರ್ಗಳೆಲ್ಲ ಫ್ರೆಂಚಲ್ಲಿ, ಅಮೆರಿಕಾದಲ್ಲಿ ಇದೆ, ಇವತ್ತಿಗೂ ಇದೆ.
ಇದೆಯಾ? ಓಕೆ.
ಅವ್ರು ಇವತ್ತಿಗೂ ಆ ಟ್ರೆಡಿಷ್ನಲ್ ಪಪೆಟ್ರಿನೇ ಆಡಿಸ್ತಾ ಇದ್ದಾರೆ. ನಮ್ಮ ಥರನೇ ಅವರಲ್ಲೂ ರಾಡ್ ಪಪೆಟ್ಸ್ ಅನ್ನೋದಿದೆ, ಸ್ಟ್ರಿಂಗ್ ಪಪೆಟ್ಸ್ ಇದೆ, ಶಾಡೋ ಪಪೆಟ್ಸ್ ಕೂಡ ಇದೆ.
ಹ್ಞೂ
ಆ ಪಪೆಟನ್ನು ಅವರು ಆಡಿಸ್ತಾರೆ. ಅವ್ರು ಹೇಳೋ ಕತೆ ಇಟಲಿನಲ್ಲಿ ಯಾವುದೋ ಒಂದು ಪ್ರೇಮದ ಕಥೆಯನ್ನು ಹೇಳಿ ಇದಕ್ಕೆ ಹೆಣಿತಾರೆ. ಅಲ್ಲಿಂದ ನಮ್ಮಿಂದ ಶುರುವಾಯಿತು, ಯಾವುದೋ ಪ್ರೇಮಿಕ ಅವಳ ಪ್ರಿಯತಮನನ್ನು ಕಳ್ಕೊಂಡಾಗ ಅವಳು ಗೊಂಬೆ ಆಟದಲ್ಲಿ ಮುಖಾಂತರ ಅವನನ್ನು ಕಂಡ್ಲು, ಹಾಗಾಗಿ ಗೊಂಬೆ ಆಟ ಶುರುವಾಯಿತು ಅಂತೇಳಿ ಇಟಲಿನವರು ಹೇಳ್ತಾರೆ.
ಗೊಂಬೆಯನ್ನು.
ಅದು ಅವರ ಒಂದು ಇತಿಹಾಸಕಾರರು ಹೇಳಿರ್ತಕ್ಕಂಥದ್ದು. ನಮ್ಮ ಇತಿಹಾಸಕಾರರು ನಮಗೆ ಇತಿಹಾಸದಲ್ಲಿ ಇದೆ, ನಮಗೆ ಪ್ರತ್ಯಕ್ಷವಾಗೂ ಕೂಡ ನಮ್ಮಲ್ಲಿ ನಮ್ಮ ಗೊಂಬೆ ಆಟ ಅನ್ನೋದಕ್ಕೆ ನಮಗೆ ಎಲ್ಲ ಮಾಹಿತಿ ಇದೆ ಒಂದು. ಹಾಗೆ ಅಮೆರಿಕಾದಲ್ಲೂ ಕೂಡ ಗೊಂಬೆಗಳನ್ನು ಆಡಿಸ್ತಾರೆ. ಈ ಫ್ರೆಂಚ್ ಪಪೆಟ್ರಿನಲ್ಲಿ ಯುದ್ಧದ ಸೀನ್ಗಳನ್ನು ಮಾಡಿ ಗೊಂಬೆ ಆಡಿಸ್ತಕ್ಕಂಥದ್ದು ಅದು ತುಂಬ ಇದೆ ಇವತ್ತಿಗೂ ಅಲ್ಲಿ ಹಳೆ ಪಪೆಟ್ರಿಗಳು ಅವರು.
ಓಕೆ.
ಹೀಗೆ ವರ್ಲ್ಡ್ ವೈಡಲ್ಲಿ ಎಲ್ಲ ಕಡೆನೂ ಗೊಂಬೆ ಆಟಗಳಿಗೆ ಮಹತ್ವ ಇದೆ.
ಹ್ಞೂ ಹ್ಞೂ
ಅವರದ್ದೇ ಆದ ರೀತಿಯಲ್ಲಿ ಗೊಂಬೆಯನ್ನು ಆಟ ಆಡಿಸ್ತಾರೆ. ತುಂಬ ಶ್ರೀಲಂಕಾದಲ್ಲಿ ಗೊಂಬೆ ಆಟ ಇದೆ, ನೇಪಾಳಲ್ಲಿ ಮಾಸ್ಕ್ಗಳನ್ನು ಮಾಡಿ ಗೊಂಬೆ ಆಟ ಆಡಿಸ್ತಾರೆ.
ಹ್ಞೂ
ಎಲ್ಲ ವರ್ಲ್ಡ್ ವೈಡಲ್ಲಿ ಈ ಥರ ಗೊಂಬೆ ಆಟಗಳನ್ನು ಆಡಿಸ್ತಾರೆ. ನಮ್ಮ ಭಾರತದ ಗೊಂಬೆ ಆಟಗಳು ಎಲ್ಲ ಗೊಂಬೆ ಪ್ರಾಕಾರಗಳು ರಾಮಾಯಣದ ಕತೆ, ಮಹಾಭಾರತದ ಕತೆಗಳನ್ನೇ ಹೇಳ್ತಾ ಇದ್ದಾರೆ.
ಹೇಳ್ತಾರೆ. ಓಕೆ.
ಎಲ್ಲ ಗೊಂಬೆ ಆಟದ ಪ್ರಕಾರಗಳು ಕೂಡ ರಾಮಾಯಣ, ಮಹಾಭಾರತ, ಭಾಗವತದ ಕತೆಗಳನ್ನೇ ಹೇಳ್ತಾರೆ. ಅವರವರ ಭಾಷೆಯಲ್ಲಿ, ಅವರವರ ಒಂದು ರೀಜನ್ಗೆ ಅನುಗುಣವಾಗಿ, ಆ ಸ್ಥಳಕ್ಕೆ ಅನುಗುಣವಾಗಿ ಭಾಷೆ ಮತ್ತು ವೈವಿಧ್ಯವಾದಂಥ ಶೈಲಿಯಲ್ಲಿ ಹೇಳ್ತಾರೆ, ಬದಲಾವಣೆ ಆಗಿದೆ
ಶೈಲಿಗಳು ಬದಲಾವಣೆ ಆಗುತ್ತೆ ಆ ಪ್ರಾಂತ್ಯಕ್ಕೆ, ಆ ದೇಶಕ್ಕೆ, ಮತ್ತು ಅವರ ಒಂದು ಕಲ್ಚರ್ ಏನಿರುತ್ತೆ, ಸಂಸ್ಕೃತಿ ಏನಿರುತ್ತೆ ಅದನ್ನು ಅಳವಡಿಸ್ಕೊಂಡು ಅವರು ಗೊಂಬೆ ಆಟವನ್ನು ಮಾಡುವಂಥದ್ದು.
ಕಲ್ಚರ್ಗೆ.
ಸೊ ದುರಂತ ಏನು ಅಂತಂದರೆ, ನಮ್ಮ ನಾಡಿನ ನಮ್ಮ ಕಲೆಯನ್ನು ಬೇರೆಯವರೆಲ್ಲರೂ ಇನ್ನೂ ಚೆನ್ನಾಗಿ ಪ್ರಸಿದ್ಧಿ ಮಾಡ್ತಾ ಇದ್ದಾರೆ. ಇಲ್ಲೇ ಕೂಡ ಅದನ್ನು ನಾವು ಹುಡುಕ್ತಾ ಇದ್ದೀವಿ, ಎಲ್ಲಿದೆ ಎಲ್ಲಿದೆ ಅಂತ ಹೇಳಿ.
ಅದೇ ನಮ್ಮಲ್ಲಿ ಏನಾಯಿತು, ಸ್ವತಂತ್ರ ನಂತರ ನಮಗೆ ಊಟ ಮಾಡೋದಕ್ಕೆ ಕಷ್ಟ ಇತ್ತು, ಕಲೆಗಳನ್ನು ಉಳಿಸೋದಕ್ಕೆ ಕಷ್ಟ ಇತ್ತು.
ಹ್ಞೂ
ಯಾರು ಹಿಂದೆ ನಾವು ಸಂಗೀತಕ್ಕೆ ಹೋಗ್ತೀವಿ, ಡ್ಯಾನ್ಸ್ಗೆ ಹೋಗ್ತೀವಿ ಅಂತಂದರೆ ನಮ್ಮ ಮನೆಗಳಲ್ಲಿ ಅದರೊಳಗೇನು ಊಟ ಕೊಡುತ್ತೆ, ಹೋಗಿ ಕೆಲ್ಸಕ್ಕೆ ಸೇರ್ಕೋ, ಫ್ಯಾಕ್ಟ್ರಿಗೆ ಸೇರ್ಕೋ ಅಂತ ಹೇಳೋರು.
ಹೌದಾ? ಹಾಂ ಹಾಂ
ಈಗ ಸ್ವಲ್ಪ ಸ್ವಲ್ಪ ಬದಲಾವಣೆಯ ಹಂತ ತಲುಪಿದ್ದೀವಿ ನಾವು. ಈಗ ನಾವು ಸ್ವತಂತ್ರ ನಂತರ 75ನೇ ವರ್ಷದಲ್ಲಿ ಇದ್ದೀವಿ, ಅಮೃತಕಾಲ ನಮಗೆ ಈ ಬದಲಾವಣೆ ಹಂತ ತಲುಪಿದ್ದೀವಿ. ಇವತ್ತಿನ ಪೇರೆಂಟ್ಗಳು ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದ್ದಾರೆ, ಪೇರೆಂಟಿಂಗ್ಗಳು ಚೇಂಜ್ ಆಗ್ತಾ ಇದ್ದಾರೆ, ಮಕ್ಕಳಿಗೆ ಕಲೆ ಹೇಳ್ಕೊಡ್ತಾ ಇದ್ದಾರೆ. ನಾವು ಅದೇ ಒಂದು ಉದ್ದೇಶವಾಗಿ ಈ ಕಲೆಯನ್ನು ಪ್ರಸಾರ ಮಾಡಬೇಕು ಮತ್ತು ಇವತ್ತಿನ ಮಕ್ಕಳಿಗೆ ಕಲೆಯನ್ನು ಹೇಳ್ಕೊಡ್ಬೇಕು. ಇದು ಬರೀ ಇದು ಊಟ ಮಾಡೋದಕ್ಕೆ, ನಾವು ಊಟ ಮಾಡೋದಕ್ಕೆ ಸಂಪಾದನೆ ಮಾಡೇ ಮಾಡ್ತೀವಿ. ಕಲೆ ಒಂದೇ ನಮಗೆ ಒಂದು ಆನಂದ ಕೊಡ್ತಕ್ಕಂಥದ್ದು ಕಲೆ ಒಂದೇ. ವಿವಿಧವಾದಂಥ ಕಲೆ ಇದೆ, ಸಂಗೀತ ಇದೆ, ಸಾಹಿತ್ಯ ಇದೆ, ನೃತ್ಯ ಇದೆ, ಎಲ್ಲ ಇದೆ. ಈ ಗೊಂಬೆ ಆಟದ ವಿಶೇಷ ಏನಪ್ಪ ಅಂದರೆ, ಸೂತ್ರಧಾರ ಹಿಂದೆ ಇರ್ತಾನೆ, ಅವನಿಗೆ ಸಂಗೀತ ಗೊತ್ತಿರಬೇಕು, ಸಾಹಿತ್ಯ ಗೊತ್ತಿರಬೇಕು, ನಾಟ್ಯ ಗೊತ್ತಿರಬೇಕು, ಆಮೇಲೆ ಅದ್ರ ಜೊತೆಗೆ ಅವನಿಗೆ ಏನಾಗ್ತಾ ಇದೆ ಮುಂದಿನ ಸೀನು ಅದ್ರ ನಿಗಾ ಇರಬೇಕು.
ಓ, ಅರಿವಿರಬೇಕು. ಹೌದು.
ಇಷ್ಟು ಇದ್ದಾಗ ಮಾತ್ರ ಗೊಂಬೆ ಆಟದ ಒಂದು ಕಲಾವಿದ ಪರಿಪೂರ್ಣನಾಗೋದಕ್ಕೆ ಸಾಧ್ಯ. ಏಕೆಂದರೆ ಈಗ ನೃತ್ಯ ಮಾಡ್ತಕ್ಕಂಥವ್ರು ಎದುರುಗಡೆ ಬರ್ತಾರೆ, ನೃತ್ಯ ಮಾಡಿಬಿಡ್ತಾರೆ.
ಹ್ಞೂ,
ಅವ್ರು ಸಂಗೀತ ಹೇಳೋರು ಇರ್ತಾರೆ, ನೃತ್ಯ ಮಾಡಿಕೊಂಡು ಅವ್ರು ಸಪ್ರೇಟ್ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಸಪ್ರೇಟ್. ಹೌದು. ಹ್ಞೂ
ಇವನ್ಗೆ ಹಾಗಲ್ಲ, ಗೊಂಬೆ ಆಟದವನಿಗೆ ಎಲ್ಲದೂ ಅವನಿಗೆ ಗೊತ್ತಿರಬೇಕು.
ಹ್ಞೂ ಹ್ಞೂ
ಹಾಗಾಗಿ ಮಾತ್ರ ಆ ಲಾಲಿತ್ಯ ಗೊಂಬೆಗಳು ಕುಣಿಯತ್ವೆ, ಗೊಂಬೆಗಳು ಆಟ ಆಡತ್ವೆ, ಇಲ್ಲೇ ಇದ್ರೆ ಗೊಂಬೆಗಳು ಕುಣಿದು ಹೊಟ್ಟೋಗ್ಬಿಡತ್ವೆ.
ಹ್ಞೂ. ಓಕೆ ಸರ್, ಒಂದು ಪ್ರದರ್ಶನ ಅಂತ ಬಂದಾಗ ಎಷ್ಟು ಜನ ಕಲಾವಿದರು ಇರಬೇಕಾಗತ್ತೆ ಆ ಪ್ರದರ್ಶನವನ್ನು ನೆರವೇರಿಸೋದಕ್ಕೆ?
ಈಗ ಹಿಂದೆ ಹೇಗಿತ್ತು ಅಂತಂದರೆ, ಇದನ್ನೆಲ್ಲ ಸಾಮಾನ್ಯ ಫ್ಯಾಮಿಲಿಗಳು ಆಡಿಸ್ಕೊಂಡು ಬರ್ತಾಯಿದ್ರು.
ಹ್ಞೂ
ಒಂದು ಫ್ಯಾಮಿಲಿನಲ್ಲಿರ್ತಕ್ಕಂಥ ಜನಗಳೇ ಆಡಿಸ್ಕೊಂಡು ಬರ್ತಿದ್ರು. ನಮ್ಮಲ್ಲಿ ಈ ಥರ ಗೊಂಬೆ ಆಟಗಳನ್ನೆಲ್ಲ, ಈ ಸೂತ್ರದ ಗೊಂಬೆ ಆಟಗಳು, ಮರದ ಗೊಂಬೆ, ಈ ಒಂದು ಬಟ್ಟೆಯಲ್ಲಿ ಮಾಡ್ತಿರ್ತಕ್ಕಂಥ ಗೊಂಬೆಗಳನ್ನು ಊರಿನಲ್ಲಿ ಒಂದು ಗೊಂಬೆ ಆಟದ ಒಂದು ಗೊಂಬೆ ಆಟಕ್ಕೆ ಅಂತಲೇ ಒಂದು ಊರಿನಲ್ಲಿ ವಿಶೇಷವಾದಂಥ ಸ್ಥಾನ ಮಾಡಿರೋರು. ಅಲ್ಲಿ ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ಗೊಂಬೆಗಳನ್ನು ವರ್ಷಕ್ಕೊಂದು ಸತಿ, ಎರಡು ಸತಿ ಗೊಂಬೆ ಅಥವಾ ಯಾವ ಸಂದರ್ಭದಲ್ಲಿ ಗೊಂಬೆ ಆಟ ಆಡಿಸೋರು.
ಹ್ಞೂ
ಮತ್ತು ಹರಕೆ ಮಾಡ್ಕೊಳ್ಳೋರು.
ಹ್ಞೂ ಹ್ಞೂ
ಏನು ಮನೆಯಲ್ಲಿ ಮದುವೆ ಆಗದೆ ಇದ್ದರೆ, ಮಕ್ಕಳಾಗದೇ ಇದ್ದರೆ ನಾವು ಗೊಂಬೆ ಆಟ ಆಡಿಸ್ತೀವಿ ಅನ್ನೋ ಹರಕೆಗಳನ್ನು ಮಾಡಿಕೊಂಡು ಗೊಂಬೆ ಆಟಗಳನ್ನು ಆಡಿಸ್ತಾ ಇದ್ರು.
ಹ್ಞೂ.
ಈ ರೀತಿ ಆಡಿಸ್ತಕ್ಕಂಥ ಸಂದರ್ಭದಲ್ಲಿ ಊರಿನವರೆಲ್ಲ ಸೇರ್ಕೊಳ್ಳೋರು. ಆಮೇಲೆ ಗೊಂಬೆ ಆವತ್ತಿನ ಕಾಲದಲ್ಲಿ ಗೊಂಬೆ ಆಡಿಸೋರೇ ಅವರೇ ಮಾತುಗಾರಿಕೆ ಮಾಡ್ಕೋಬೇಕಾಗಿತ್ತು, ಅವರೇ ಹಾಡು ಹೇಳಬೇಕಾಗಿತ್ತು.
ಓಕೆ,
ಹಾಗೆ ಹೇಳ್ಕೊಂಡೆ ಅವ್ರ ಗೊಂಬೆ ಆಟನ ಆಡಿಸ್ತಾ ಇದ್ರು.
ಆಡಿಸ್ತಿದ್ದಿದ್ದು.
ಈಗ ಅದು ಮುಂದುವರೆದು ಮ್ಯಾರೋನೈಟ್ಸ್ ಅಂತ ಬಂದಿದೆ. ಮ್ಯಾರೋನೈಟ್ಸ್ ಅಂತ ವೆಂಟ್ರಲಾಕಿಸ್ಟ್ ಅಂತ ಕರಿತೀವಲ್ಲ, ಅದು ವೆಂಟ್ರಲಾಕಿಸ್ಟು ಇವತ್ತಿನ ದಿವಸ ಮಾತಾಡೋ ಗೊಂಬೆಗಳು ಅನ್ನೋದು ಮಾಡ್ತಾರೆ.
ಹ್ಞೂ.
ಆದರೆ ಹಿಂದಿನ ದಿವಸದಲ್ಲಿ ತೆರೆಮರೆಯಲ್ಲೇ ಈ ಥರ ಆಟವನ್ನು ಮಾಡ್ತಕ್ಕಂಥದ್ದು ಹಿಂದಿನ ಕಾಲದಿಂದನೂ ಬಂದಿತ್ತು. ಸರಿಸುಮಾರು ಒಂದು ಗೊಂಬೆ ಆಟ ಆಡಿಸ್ಬೇಕು ಅಂತಂದ್ರೆ ಒಂದು 10 ಜನನಾರು ಬೇಕು.
ಓಕೆ.
ಈ ಒಂದು ಗೊಂಬೆ ಆಟ ಆಡಿಸೋದಕ್ಕೆ ಒಂದು 10 ಜನ ಬೇಕು. ಇದನ್ನು ನಮ್ಮ ತಾತ ಅವರು ಸಿಂಪ್ಲಿಫೈ ಮಾಡಿದ್ರು, ರೆಕಾರ್ಡಿಂಗ್ಸ್ ಮಾಡಿಸಿದ್ರು. ರೆಕಾರ್ಡಿಂಗ್ ಮಾಡಿಸಿ ಒಂದು 5 ರಿಂದ 6 ಜನ ಮಿನಿಮಮ್ ಒಂದು ಗೊಂಬೆ ಆಟ ಆಡ್ಸೋಕ್ಕೆ. ಯಾಕೆಂದರೆ ಒಂದು ಗೊಂಬೆ ಅಂತ ನಾವು ಒಂದು ಪ್ರಸಂಗಕ್ಕೆ ಅಂದಾಗ ಒಂದು 10 ಗೊಂಬೆನಾರು ಬೇಕಾಗುತ್ತೆ.
ಹ್ಮ್ ಹ್ಮ್
ಈಗ ಶ್ರೀಕೃಷ್ಣ ಪಾರಿಜಾತ ಅಂತ ಒಂದು ಪ್ರಸಂಗ, ಪಾರಿಜಾತ ವೃಕ್ಷವನ್ನು ಭೂಮಿಗೆ ಬಂದ ಶ್ರೀಕೃಷ್ಣ ತಂದು ಇಂದ್ರನ ಲೋಕದಿಂದ, ದೈವಲೋಕದಿಂದ ತಂದು ಪಾರಿಜಾತ ವೃಕ್ಷನ ಭೂಮಿಗೆ ಇಡ್ತಕ್ಕಂಥದ್ದು. ಅದಿಟ್ಟಾಗ ಎಷ್ಟು ಜನ ಬೇಕಾಗುತ್ತೆ ಅಲ್ಲಿ? ಇಂದ್ರ ಬೇಕು, ಕೃಷ್ಣ ಬೇಕು, ಸತ್ಯಭಾಮೆ ಬೇಕು, ರುಕ್ಮಿಣಿ ಬೇಕು. ನಮ್ಮಲ್ಲಿ ಮೊದಲ ಗಣೇಶನ ಪೂಜೆ ಆದಿಯಲ್ಲಿ ಗಣೇಶ ಬೇಕು, ಶಚಿದೇವಿ ಬೇಕು, ನಾರದ ಬೇಕು. ಈ ರೀತಿ ಒಂದು ಕಥಾಹಂದರವನ್ನು ಮಾಡಿದಾಗ ಆ ಪಾತ್ರಗಳಿಗೆ ಕಮ್ಮಿ ಅಂತಂದರೂ ಒಂದು 10 ರಿಂದ 15 ಗೊಂಬೆಗಳು ಒಂದೊಂದು ಒಂದೊಂದು ಕಥಾ ಪ್ರಸಂಗಕ್ಕೆ ಬೇಕಾಗುತ್ತೆ.
ಬೇಕಾಗ್ತಾರೆ.
ಆಗ ಆಡಿಸೋದಕ್ಕೂ ಅಷ್ಟೇ ಅಷ್ಟೇ ಜನ ಬೇಕಾಗುತ್ತೆ, 10 ಜನ. ಈಗ ನಮ್ಮ ಗುರುಗಳು ಅದಕ್ಕೆ ಒಂದು ಇದನ್ನು ರಂಗಪುತ್ತಳಿ ಶೈಲಿ ಅಂತ ಹೇಳಿ ಮಾಡಿ ಆ ಗೊಂಬೆಗಳನ್ನು ಸಿಂಪ್ಲಿಫೈ ಮಾಡಿ ಎಲ್ಲರೂ ಆಡಿಸ್ಲಿಕ್ಕೆ ಈ ಅನುಕೂಲ ಆಗಲಿ ಅನ್ನೋದನ್ನು ಮಾಡಿ ಒಂದು 5 ರಿಂದ 6 ಜನ ಒಂದು ಕಮ್ಮಿ ಅಂದರೂ ಒಂದು ಗೊಂಬೆ ಆಟ ಆಡಿಸೋದಕ್ಕೆ ಬೇಕಾಗುತ್ತೆ ಅನ್ನೋ ಒಂದು ಇದನ್ನು ತಂದುಕೊಟ್ಟು ಈ ಗೊಂಬೆ ಆಟಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಬೇಕಾಗ್ತಾರೆ. ಸೊ ನಿಮ್ಮ ಟೀಮ್ನ ಪರಿಚಯ ಮಾಡಿಕೊಡ್ತೀರಾ ಸರ್?
ನಮ್ಮ ಟೀಮಲ್ಲಿ ನಂಜುಂಡ ಸ್ವಾಮಿಯವರು ನಮ್ಮ ಗೊಂಬೆ ಆಟದ ಕಲಾವಿದರು, ಮತ್ತು ಈ ಒಂದು ರಂಗಮಂದಿರದಲ್ಲಿ ನನ್ನ ಅಸಿಸ್ಟೆಂಟ್ ಆರ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ, ಸೂಪರ್.
ಆನಂದ್ ಅಂತ ಹೇಳಿ ಅವರು ರಂಗಾಯಣದಲ್ಲಿ ತಮ್ಮ ಡಿಪ್ಲೊಮಾ ಮುಗಿಸ್ಕೊಂಡು ಈಗ ಗೊಂಬೆ ಆಟವನ್ನು ಒಂದು ಪ್ರಸ್ತುತವಾಗಿ ತಮ್ಮ ಇದಾಗಿ ತಗೊಂಡು ಈಗ ಇಲ್ಲಿ ನಮ್ಮಲ್ಲಿ ಕಲ್ತ್ಕೊಂಡು ಮತ್ತು ಗೊಂಬೆ ಆಟದವನ್ನು ಆಡಿಸ್ಕೊಂಡು ಅವರು ಸಹಿತ ಈ ಕತೆಗಳನ್ನು ಮಾಡ್ತಕ್ಕಂಥದ್ದು, ಇದನ್ನು ಈ ಒಂದು ಕಾರ್ಯ ಕೆಲಸ ಎಲ್ಲ ಅವರು ಮಾಡ್ತಾರೆ. ಇನ್ನು ದರ್ಶನ್ ಅಂತ ಹೇಳಿ ಅವರು ನಮ್ಮ ಇಡೀ ಗೊಂಬೆ ಆಟದ ಸಾರಥಿ. ನಮ್ಮ ವಾಹನ ಎಲ್ಲಿ ಹೋಗಬೇಕು ಅಂದರೆ ಅವರೆಲ್ಲರಿರಬೇಕು.
ಓಕೆ, ಹಾಂ ಹಾಂ
ಜೊತೆಗೆ ಅವರು ಗೊಂಬೆ ಆಟನ ನಮ್ಮ ಜೊತೆಗೆ ಆಡಿಸ್ತಾ ಇದ್ದಾರೆ. ನಮ್ಮ ತಾತ ಮಾಡಿಕೊಟ್ಟಂಥ 10 ಜನ ಬೇರೆ ಬೇರೆ ಎಲ್ಲ ಸೇರ್ಕೊಂಡು ಆಡಿಸೋದು ಬೇಕಂದ್ರೆ ಅವ್ರೊಳಗೆ ಒಂದೊಬ್ಬರು ಡಾಕ್ಟ್ರ್ ಇದ್ದರು, ನನ್ನ ಫ್ರೆಂಡ್ಸು, ಆಮೇಲೆ ನನ್ನ ಬೇರೆ ಅವತ್ತಿನ ದಿವಸ ಕೆಲಸ ಮಾಡ್ತಕ್ಕಂಥವ್ರು ಇದ್ದರು. ಇನ್ನು ನನ್ನ ಜೊತೆ ನನ್ನ ಇವರು ನಮ್ಮ ಶ್ರೀರಂಗಪಟ್ಟಣದವರು, ನಾವೆಲ್ಲ ಶ್ರೀರಂಗಪಟ್ಟಣದವರು, ನಾವೆಲ್ಲ ಜೊತೆಯಲ್ಲಿ ಓದಿದವರು. ಅವರು ಇವಾಗ ನನ್ನ ಜೊತೆನೇ ಕೆಲಸ ಮಾಡಿಕೊಂಡು ಗೊಂಬೆ ಆಟವನ್ನು ಆಡಿಸ್ಕೊಂಡು ಈ ಗೊಂಬೆಗೆಲ್ಲ ಡ್ರೆಸ್ ಮಾಡೋದು ಇದೆಲ್ಲಕ್ಕೆ ನನಗೆ ಸಹಾಯಗಳನ್ನು ಮಾಡಿಕೊಂಡು ಜೊತೆಗೆ ಇದ್ದಾರೆ.